ಮನೇಲಿ ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ, ಏನು ಹೇಳ್ತೀರಾ?
ಇವತ್ತು ನಾಡಿನಾದ್ಯಂತ ವರಮಹಾಲಕ್ಷ್ಮಿ ಹಬ್ಬನ ಬಹಳ ವಿಜೃಂಭಣೆಯಿಂದ ತನ್ನ ಶಕ್ತಾನುಸಾರ ಪ್ರತಿ ಮನೆಯಲ್ಲೂ ಆಚರಿಸುವಂಥ ಒಂದು ಸಂಭ್ರಮದ ಆಚರಣೆ ಇವತ್ತು. ಪ್ರತಿ ಮನೆಯಲ್ಲೂ ಸಹ ಬಹಳ ಭಕ್ತಿ ಶ್ರದ್ಧೆಯಿಂದನೂ ಈಗಾಗಲೇ ನಮಗೆಲ್ಲ ಗೊತ್ತಿರೋಂಗೆ ನಿನ್ನೆ ಮೊನ್ನೆಯಿಂದನೂ ಶಾಪಿಂಗಲ್ಲಿ ಎಲ್ಲರೂ ಭರ್ಜರಿ ಭರಾಟೆ ಮಾಡಿಕೊಂಡು ಅದರಲ್ಲೂ ತನ್ನ ಶಕ್ತಿ ಎಷ್ಟಿರುತ್ತೆ ಪ್ರತಿ ಮನೆಯಲ್ಲೂ ಮುಟ್ಟಿಸುವಂಥ ಕಾರ್ಯಕ್ರಮ. ಅದರಲ್ಲಿ ಇವತ್ತು ನಮ್ಮ ಮನೇಲಂತೂ ಪ್ರತಿ ವರ್ಷವೂ ವರಮಹಾಲಕ್ಷ್ಮಿ ಮಾ ಆಚರಣೆ ಮಾಡ್ಕೊಂಬಂದಿರುವಂಥದ್ದು.
ಹ್ಮ್.
ಪ್ರತಿ ವರ್ಷವೂ ಸಹ ಎಲ್ಲ ಕುಟುಂಬದವರೆಲ್ಲ ಸೇರಿ ಒಟ್ಟಿಗೆ ಖುಷಿಯಿಂದ ಆಚರಣೆದ ಸಂಭ್ರಮವನ್ನು ಮಾಡ್ತಾ ಇರ್ತೀವಿ.
ಓಕೆ, ಒಂದಷ್ಟು ಜನ ಸೆಲೆಬ್ರೇಟ್ ಮಾಡಲ್ಲ ವರಮಹಾಲಕ್ಷ್ಮಿ, ಅಂಥವ್ರಿಗೆ ಏನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಎಲ್ಲ ಪ್ರತಿ ಮನೇಲೂ ಮಾಡ್ತಾರೆ. ಸೊ ಒಬ್ಬೊಬ್ರು ಏನು ಮಾಡ್ತಾರೆ, ಒಬ್ಬರು ದೀಪಾವಳಿನಲ್ಲಿ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೆ. ಪ್ರ ಅದರಲ್ಲಿ ಬೆಂಗಳೂರಿನಲ್ಲಿರುವಂಥವ್ರು ಪ್ರತಿ ಮನೆಯಲ್ಲೂ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡೇ ಮಾಡ್ತಾರೆ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯ ಕೋರ್ತಾ ಎಲ್ಲರಿಗೂ ಸಹ ವರಮಹಾಲಕ್ಷ್ಮಿ ಪ್ರತಿ ಮನೆಯಲ್ಲೂ ಮ ಸುಖ ಶಾಂತಿ ಸಮೃದ್ಧಿಯಿಂದನೂ ಕೋ ಇರಲಿ ಅಂತ ಅಂದ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
Okay ma'am.
ಮಮಂ ಯಸ್ಯಾಹ ಮಹಾಲಕ್ಷ್ಮೀ ಸ್ವರೂಪಭ್ಯಾತೆ ಮಹಾಲಕ್ಷ್ಮೀ ದೇವತಾ ಪೂರ್ಣಾಂ ಚತಸ್ಥ ಕಣ್ಣು ಗೊತ್ಕೊಂಡು ಅಕ್ಷತೆ ಮೇಲೆ ಹಾಕಿರಿ. ಆದಿತ್ಯಾರ್ಥೇಭ್ಯಾಮಂ ವಸುಕ್ಷತತ್ವಭ್ಯಾಮಂ ಸರ್ವತಾತ್ಮಯತ್ವೇ ಆತ್ಮಾತ್ಮಾನಂ ಪ್ರೋಕ್ಷ ಶಿರಸಾನಂ ಪ್ರೋಕ್ಷ ಹಸ್ತಾಭ್ಯಂ ಪ್ರೋಕ್ಷ ತ್ರಾಣಪರಾಯಣೆ ಸರ್ವಸ್ಯಾಪ್ತಿ ಹರೇ ದೇವಿ ದುರ್ಗೆ ದೇವಿ ನಮೋಸ್ತುತೆ. ಆವಾಹಿತ ಸಿದ್ಧಾರ್ಥ ಸಂಕಲ್ಪಿತಂ. ಆ ತಟ್ಟೆ ಪವಿತ್ರಂ ಗೃಹೀತ್ವಾ ಪವಿತ್ರಾ.